ಈ ಬಾರಿ ದೇಶದಲ್ಲಿ ಜನ ಸಂವಿಧಾನದ ಪರವಾಗಿ ಮತ ಕೊಟ್ಟಿದ್ದಾರೆ, ಸಂವಿಧಾನದ ರಕ್ಷಣೆ ನಮಗೆ ಇದೆ. ಅವರೇನಾದರೂ ಗವರ್ನರ್ ಆಫೀಸನ್ನು ಮಿಸ್ಯೂಸ್ ಮಾಡಿಕೊಂಡು ನಮ್ಮ ಸರ್ಕಾರ ಬುಡಮೇಲು ಮಾಡಲಿಕ್ಕೆ ಹೋದರೆ ನಾವು ಕೋರ್ಟಿಗೆ ಹೋಗಿ ಹೋರಾಟ ಮಾಡ್ತೇವೆ. ಯಾವ ಥರ ಜಾರ್ಖಂಡ್ ಕೋರ್ಟು ರೂಲಿಂಗ್ ಕೊಟ್ಟಿದ್ದಾರೆ ಜಾರ್ಖಂಡ್ ಪ್ರಕರಣದಲ್ಲಿ, ಡೆಲ್ಲಿ ಪ್ರಕರಣದಲ್ಲಿ ಕೊಟ್ಟಿದ್ದಾರೆ, ಸುಮಾರು ವೆಸ್ಟ್ ಬೆಂಗಾಲ್ ಪ್ರಕರಣಗಳಲ್ಲಿ ಕೊಟ್ಟಿದ್ದಾರೆ, ಗೋವಾದವರು ಸಾರಿ ಕೇರಳದವರು ಹೋಗಿದ್ದಾರೆ, ತಮಿಳ್ನಾಡಿನವರು ಹೋಗಿದ್ದಾರೆ. ಆ ಥರ ಏನಾದರೂ ಗವರ್ನರ್ ಕಚೇರಿಯನ್ನು ದುರುಪಯೋಗ ಮಾಡಿ ನಮ್ಮ ಸರ್ಕಾರದ ಮೇಲೆ ಪಿತೂರಿ ಮಾಡಿದರೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಲಿಗೆ ಹೋಗ್ತೇವೆ. ಅದಷ್ಟೇ ಅಲ್ಲ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ಬೀದಿಗೆ ಇಳಿದು ಹೋರಾಟ ಮಾಡ್ತೇವೆ ನಾವು, ಪ್ರಜಾಪ್ರಭುತ್ವ ಉಳಿಬೇಕು ಅಂತೇಳಿ. ಬಿ ಜೆ ಪಿಯವರು ಇವತ್ತು ಹತಾಶರಾಗಿದ್ದಾರೆ. ಜೆ ಡಿ ಎಸ್ನವರು ಇಲ್ಲಿ ಅವರು ಮಂತ್ರಿ ಆಗಿದ್ದಾರೆ, ಜೆ ಡಿ ಎಸ್ನವರೊಬ್ಬರು, ಬಿ ಜೆ ಪಿಯವರು ಡೆಲ್ಲಿಯಲ್ಲಿ ಕೂತ್ಕೊಂಡು ಕರ್ನಾಟಕಕ್ಕೆ ನ್ಯಾಯ ಕೊಡಿಸೋದು ಬಿಟ್ಬಿಟ್ಟು ಅವ್ರು ಮಾಡ್ತಾ ಇರೋ ಕೆಲಸ ಏನು ಅಂದರೆ ನಮ್ಮ ಸರ್ಕಾರ ಬೀಳಿಸೋದಕ್ಕೆ ಸ್ಕೆಚ್ ಆಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ಬೇಕಾಗಿತ್ತು, ಕಳಸಾ ಬಂಡೂರಿ ನಾಲೆ ಯೋಜನೆಗೆ ಅನುಮತಿ ಕೊಡಿಸ್ಬೇಕಾಗಿತ್ತು, ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಕೊಡಿಸೋದು ಬಿಟ್ಬಿಟ್ಟು ಸೆಂಟ್ರಲ್ಲಿ minister ಆಗಿರೋರು ಇವತ್ತು ಅಲ್ಲಿ ಕೂತ್ಕೊಂಡು ಸ್ಕೆಚ್ ಆಗ್ತಾ ಇದ್ದಾರೆ ನಮ್ಮ ಸರ್ಕಾರ ಬೀಳಿಸೋದು ಹೇಗೆ ಅಂತ. ನಾವು ಕೂಡ ಏನು ಕೈ ಕಟ್ಟಿ ಕೂತ್ಕೊಳ್ಳೋದಿಲ್ಲ, ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ಅಷ್ಟೇ ಅಲ್ಲ, ಬೀದಿಗಿಳಿದು ಕೂಡ ಪ್ರಜಾಪ್ರಭುತ್ವದ ಉಳಿಗಾಗಿ ನಾವು ಹೋರಾಟ ಮಾಡ್ತೇವೆ. ಇದನ್ನು ಎಲ್ಲ ನಾವು ಸವಾಲುಗಳನ್ನು ಎದುರಿಸಲಿಕ್ಕೆ ತಯಾರಿದ್ದೇವೆ. ಅವ್ರು ಏನು ಮಾಡ್ತಾರೆ ಮಾಡಲಿ. ಈಗ ಅವರವರಲ್ಲೇ ಜಗಳ ಶುರುವಾಗಿದೆ, ಏನಾದರೂ ಹಾಕ್ಕೊಳ್ಳಿ, ಅವ್ರದ್ದು ನಮಗೆ ಸಂಬಂಧ ಇಲ್ಲ. ಆದರೆ ಪ್ರಜಾಪ್ರಭುತ್ವ ಉಳಿಬೇಕು, ಇದಕ್ಕಾಗಿ ನಾವು ಬೀದಿಯ ಹೋರಾಟನೂ ಮಾಡ್ತೇವೆ, ಕಾನೂನು ಹೋರಾಟನೂ ಮಾಡ್ತೇವೆ.